ಹಾ ಹಾ
ಅವನೇನು ಹೋಗಮ್ಮಿ ಅಂತಾನು ಅನ್ನಿಲ್ಲ,
ಒಂದು ಕೆಟ್ಟ ಭಾಷೆಗಳೈತೆ
ತಾಳ್ಮೆ.
ಬಾಯಿ ಮುಚ್ಚಮ್ಮಿ ಅಂತಲೂ ಹೇಳಲಿಲ್ಲ.
ನಿಮ್ಗೆ ಗೊತ್ತಿಲ್ಲ ಸರ್.
ಹಾ
ಅವನೇನಂದ್ರೆ ನೀ ಯಾವನೋ ಅಂತ ಕೇಳಿರೋದು ಅವಳು.
ಹಾ ಆದ್ರೆ ಹಾ ಹಾ ಹಾ
ತಪ್ಪು ಅವಳು ಮಾತಾಡ್ತಿರೋದು ಅವಳು. ಅವನಾದತ್ಗೆ ನಮ್ಮ ಮಂಡ್ಯ ಜಿಲ್ಲೆ ಗಂಡಾದತ್ಗೆ ಮಾತಾಡ್ತಾ ಇರೋದು, ಮರ್ಯಾದೆ ಕೊಡ್ತಾ ಇರೋದು.
ಹಾ
ಬೇರೆಯವ್ರಾಗಿದ್ರು ಈಗ ಸಿಟಿ ಕಡೆನೆ ಈಗ ಇನ್ನು 3-4 ಜನ ಅವ್ರಲ್ವಾ, ಅವ್ರಾಗಿದ್ರೆ ನಮ್ಮ ಹತ್ರ ಅವ್ರ ಭಾಷೆಲೇ ಮಾತಾಡೋರೇನೋ.
ಹಾ ಹಾ
ನಮ್ Gilli NATA ಆದತ್ಗೆ ನಮ್ಮ ಮಂಡ್ಯ ಜಿಲ್ಲೆ ಭಾಷೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಹೆಣ್ಮಕ್ಳಿಗ, ಆ ರೀತಿ ಗೌರವ, ಒಬ್ರು ಹಿರಿಕರಿಗೆ ಹೆಂಗ್ ಕೊಡ್ಬೇಕು, ಒಬ್ಬ ಕಿರಿಕರಿಗೆ ಯಾವ ರೀತಿ ಗೌರವ ಕೊಡ್ಬೇಕು, ಆ ರೀತಿ ಮರ್ಯಾದೆ ಕೊಟ್ಟಿರೋದು.
ಹ್ಮ್. ಅಣ್ಣ, ನೀವ್ ಹೇಳಿದ್ರ ಒಂದ್ ಮಾತು ಆ ಕಡೆ ಇಟ್ಕಣ. ಈಗ ಅವನು ತುಂಬಾ ಗೌರವ ಕೊಡ್ತಾರೆ, ತಾಳ್ಮೆ ಮನ್ಸ ಅಂದ್ರಿ. ಆ ಹುಡ್ಗಿ ಹೊಡೆದಾಗ್ಲೂ ಕೂಡ ಇವನೊಂದ್ ಮನ್ಸ್ ಮಾಡಿ ಕಳ್ಸ್ಬಿಡಿ ಅಂದ್ರೆ ಕಳ್ಸ್ಬಿಡ್ತಿದ್ರು.
ಕಳ್ಸ್ಬೋದಾಗಿತ್ತು ಸರ್.
ಆದ್ರೆ ಹೋಗ್ಲಿ ಬಿಡು.
ಕಳ್ಸ್ಬೋದಾಗಿತ್ತು, ಆದ್ರೂ ಉಳ್ಸ್ಕೊಬಿಟ್ರಲ್ಲ ಅವರು.
ಮಂಡ್ಯ ಜನಕ್ಕೆ ತಾಳ್ಮೆ ಜಾಸ್ತಿ ಸರ್.
ಪ್ರತಿಯೊಬ್ಬರು ಉಳ್ಸ್ಕೊಂಡ್ಬಿಟ್ರು. ಅಲ್ಲ ಅವನೊಬ್ರೇ ಅಂತ ಎಲ್ಲಾರು ಸೇರ್ ಉಳ್ಸ್ಕೊಂಡ್ರು.
ಹ್ಮ್ ಹ್ಮ್.
ಅದು ಒಗ್ಗಟ್ಟು, ಅದ್ ಆಟ ನೋಡುವ ಇರ್ಸ್ಕವ ಅಂತ.
ಅಲ್ಲೊಬ್ಬ ಧ್ರುವಂತ ಅಂತ ಬೆಳ್ಳಗೆ ಸಲ್ಮಾನ್ ಖಾನ್ ತರ ಗುಂಡ್ ಗುಂಡ್ಕಿದ್ನಲ್ಲ ಅವನು, ನೀನು ಕುರಿ ಮತ್ತೆ ಬನೀನ್ ಹಾಕೊಂಡು ಆಟ ಗೆಲ್ತೀಯ ಅಂದಾಗ ಅದನ್ನ ನಗ್ನಾಗ್ತಾ, ಅಣ್ಣ ನಾನು 100 ಕುರಿ ಇಟ್ಟು ಫಾರಂ ಮಾಡ್ಬೇಕು ಅನ್ಕೊಂಡಿದೀನಿ ಅಂದ. ಅಂದ್ರೆ ನಗ್ನಾಗ್ತಾ ಹೇಳ್ದ.
ಸಾರ್ ಅವ್ರ ಹತ್ರ 100 ಕುರಿ ಏನೋ 200 ಕುರಿ ಗಂಟ್ಲು ಇತ್ತು, ಇಲ್ಲ ಅಂತ ಹೇಳ್ತಿಲ್ಲ.
ಹಾ ಹಿಂದೆ.
ಈಗ ಒಂದ್ ಸ್ವಲ್ಪ ಹಿಂದೆ ಇತ್ತು, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗಿರ್ಬೋದು ಬೆಳವಣಿಗೆ ಒಂದ್ ಸ್ವಲ್ಪ.
ಹಾ. ಹ್ಮ್
ಹಂಗಾಗಿ ಅವರೆಲ್ಲ ಹೇಗೆ ಸರಿಯಾಗಿ ನೋಡ್ಕೊಳ್ಳೋದು. ಒಟ್ಟಲ್ಲಿ ಈಗಲೂ ಕುರಿ ಮೇಯ್ಸ್ತಾರ ಅವ್ರ ಅಪ್ಪ, ಈಗಲೂ ಐತೆ ಅವ್ರ ಹತ್ರ
ಹ್ಮ್ ಹ್ಮ್.
ಈಗಲೂ ಕುರಿ
ಆಯ್ತಾ. ಏನಪ್ಪಾ ಅಂತಂದ್ರೆ ಫಾರಂ ಮಾಡೋದೇನ್ ದೊಡ್ಡದಲ್ಲ, ಅವ್ನಿಗೇನ್ ದೊಡ್ಡ ವಿಚಾರ ಅಲ್ಲ ಅದು.
ಹಾ ಹಾ.
ಮಾಡ್ತಾನೆ, ಅವ್ರಿಗಲ್ಲಿ ಟಾಂಗ್ ಕೊಡ್ಬೇಕಲ್ಲ, ಅದು ಕೊಟ್ಟಿರೋದು ಅವ್ನು ಅಷ್ಟೇ
ಹ್ಮ್. ಅಲ್ಲ ಅಣ್ಣ, ಎಷ್ಟೇ ಅವಮಾನ ಮಾಡ್ರು, ಎಲ್ರು ಹೊಡೆದ್ರು ಕೂಡ ಕೇವಲ ಮಾತಾಡ್ರು, ಅಷ್ಟು ತಾಳ್ಮೆ ಹೆಂಗೆ ಅದ ಅವನಿಗೆ? ಬಡತನದಿಂದನ ಅಥವಾ ಮಂಡ್ಯ ಗುಣ?
ಸರ್. ಅದು ಮಂಡ್ಯದ ಗುಣ ಮತ್ತೆ ಮಂಡ್ಯದ ನೀರು ಸರ್, ಅದು
ಮಂಡ್ಯ ಗುಣ
ಕಾವೇರಿ ನೀರು,
ಕಾವೇರಿ ನೀರು ಕುಡ್ದಿರೋದು ಸರ್ ಅದು.
ಈ ಕಾವೇರಿ ನೀರು ಈ ಪವರ್ ಆಗಿ ಮಾತಾಡ್ತಾ ಇರೋದು.
ಆ ಪವರ್ ಇರೋದಕ್ಕೆ ಸರ್ ಅವ್ನು ಇನ್ನೂ ಅದೇ ಜಾಗದಲ್ಲಿ ಇರೋದು.
ಅಲ್ಲ, ನೀವು ಅದಕ್ಕೆ ಈ ಪವರ್ ಕಾವೇರಿ ನೀರು ಪವರ್ ಅನ್ಸುತ್ತೆ.
ಹೌದು ಸರ್, ಹೌದು ಹೌದು.
ಹಾ, ಅದಕ್ಕೋಸ್ಕರ ಅಣ್ಣ ಈಗ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ, ಇಷ್ಟೊಂದು ಖುಷಿ ಆಗ್ತಾ ಇದೆ. ಕೆಲವು ಬೆಳಿಗ್ಗೆಯಿಂದ ಆಟೋ ಡ್ರೈವರ್ಗೆ ಬಾಡಿಗೆ ಇರೋದಿಲ್ಲ, ಸುಮ್ಮನೆ ಕೂತಿರ್ತಾರೆ, ಟೀ ಕುಡಿತಾ ಇರ್ತಾರೆ, ಸಿಗರೇಟ್ ಸೇರ್ತಿರ್ತಾರೆ. ಆದ್ರೆ ನೀವು ಗಿಲ್ಲಿ ವಿಷಯ ಬಂದ ತಕ್ಷಣ ಇಷ್ಟೊಂದು ಎಕ್ಸೈಟ್ ಆಗ್ಬಿಡ್ರಿ ಯಾಕೆ?
ತುಂಬಾ ಸಲ್ವ ಸರ್ ಅದು. ಅದೇನ್ ನಮ್ ರಕ್ತ, ನಮ್ ಮಂಡ್ಯ ಜಿಲ್ಲೆ ರಕ್ತ ಅದು.
ನಮ್ಮ ಹುಡುಗ ಅನ್ನೋದು.
ಹ್ಮ್.
ಯಾವತ್ತಿದ್ರು ಅದು ನಮಗ್ ಬೇಕಾದ್ದೆ ಹುಲಿ ಇದ್ದಂಗ.
ಹಾ ಹಾ
ಅವನು ತೋರ್ಸ್ಕೊಳ್ಳೋದೇನಂತ ಒಂಥರ ಜಿಂಕೆ ಒಂಥರ ನರಿ ತರ ಹಿಂಗೆ ಹಿಂಗೆ ಹಂಗೆ ಕಾಮಿಡಿ ಮಾಡ್ತಾನೆ.
ಹಾ ಹಾ
ಅದು ನಿಂತ್ಕತ್ತು ಅಂತ ಗೊತ್ತಾದಾಗ ನಿನ್ನೆನೆ ಮೊನ್ನೆ ತೋರ್ಸೋಣ ನೋಡಿ ಅವ್ನ್ ನಿಜವಾದ ಮುಖ ಏನು ಅನ್ನೋದ.
ಹಾ. ಇನ್ನು ಅದೇ ಆದ್ರೆ ಮುಖಗಳು ಇನ್ನು 2 ತಿಂಗಳು ಆಯ್ತಲ್ಲ.
ಇನ್ ಮುಂದಕ್ಕಾಯ್ತ. ಅದಕ್ಕೆ ಹೇಳ್ತಾ ಇರೋದು. ಈಗ 50 ದಿನ 51 ದಿನ ಏನೋ ಮುಗ್ದಾಯ್ತ, ಇನ್ನು 49 ದಿನ ಆಯ್ತಾ, ಇನ್ ಮುಂದಕ್ಕೆ ಆಟ ಆಯ್ತಾ.
ಮರಿಯಬ್ಬ.
ಒಟ್ಟಲ್ಲಿ ಅಶ್ವಿನಿ ಗೌಡನ್ಗಂತೂ ಇನ್ ಮುಂದಕ್ಕೆ ಬೆಲೆ ಕೊಟ್ರೆ ಅವಳಿಗೆ ಬೆಲೆ, ಇಲ್ಲಾಂದ್ರೆ ಇನ್ನು ಫೇಸ್ಬುಕ್ ವಾಟ್ಸಾಪ್ ಇನ್ಸ್ಟಾಗ್ರಾಮ್ ಅಲ್ಲಿ ಈಗ್ಲೂ ಮರ್ಯಾದೆ ಕಳೀತಿರೋದಲ್ಲ, ಇನ್ನೂ ಕಳ್ದಾಕ್ಬಿಡ್ತಾರ ಅವಳಿಗೆ ಮರ್ಯಾದೆ.
ಹಾ ಹಾ ಹಾ. ಮರಿ ಕೂತ್ ಹಬ್ಬ ಮಾಡ್ಬಿಡ್ತೀರಿ.
ಮಾಡೋದೇನು ಸರ್, ಹೇಳಂಗೆ ಇಲ್ಲ.
ಹಾ ಹಾ
ಬಾಡೂಟ ಅಂದ್ರೆ ಮಂಡ್ಯ ಜಿಲ್ಲೆ ಎತ್ತದ ಕೈ, ಅದಂತೂ ಸತ್ಯ
ಹಾ ಹಾ. ಅಲ್ಲ ಅಣ್ಣ, ಈಗ ನೀವ್ ಹೇಳ್ತಾ ಇದ್ರಿ, ಈಗ ಅಶ್ವಿನಿ ಗೌಡ ಅವರು ಅವ್ರ ಗೆಲ್ಬೇಕು, ಅವ್ರದೇ ಆದ ಆಡ್ತಿದ್ದಾರೆ, ತಪ್ಪೇನ್ ಮಾಡ್ತಿದಾರೆ ಅವರು?
ಸರ್. 10 ಜನ ಆಟ ಈಗ ಹೇಳ್ತೀನಿ ಹೇಳಿ, ಒಂದ್ ಕಬಡ್ಡಿ ಆಡ್ತಾರೆ, ಕಬಡ್ಡಿಲಿ ಎಷ್ಟು ಜನ ಇರ್ತಾರೆ, ಅವ್ರ ಆಟ ಅವ್ರು ತೋರ್ಸ್ಲೇಬೇಕಲ್ವಾ?
ಹಾ ಹೌದೌದು
ಅವ್ರ ಆಟ ಅವ್ರು ತೋರ್ಸಿದ್ರೆ ಮಾತ್ರ ಅದಕ್ಕೆ ಮುಖ್ಯ ಕಾರಣ ಆಗೋದು.
ಹೌದೌದು.
ಹಂಗೆ ಆ ಗಿಲ್ಲಿ ತೋರಿಸ್ತಾ ಇರೋದು ಅದೇ.
ಹಾ ಹಾ.
ಅವಳ ಮೇಲೆ ಗೂಬೆ ಕೂಳ್ಸೋದು, ಇವಳ ಮೇಲೆ ಮತ್ತೆ ಆ ಚಿಕ್ಕ ಹುಡುಗಿ ಮೇಲೆ ಅಪರಾಧ ತೋರ್ಸೋದು, ಕೈ ಹಿಡ್ಕೋಗಿ ಅಲ್ಲಿ ಕೂತ್ಕತಿಯ ಇಲ್ಲಿ ಕೂತ್ಕತಿಯ, ಅವಳಿಗೂ ಮಗಳ ಅವಳೆ ತಾನೆ, ಅವಳಿಗೂ ಮಗಳ ಅವಳೆ, ಅವಳ ಹುಡುಗಿನೂ ಕಾಲೇಜ್ಗೆ ಹೋಗ್ತಾಳೆ, ಕ್ಲಾಸ್ಗೆ ಹೋಗ್ಬೋದು, ಇನ್ನೊಂದು ಇನ್ನೊಂದು ಹೋಗ್ಬೋದು.
ಹ್ಮ್ ಹ್ಮ್
ಆಗ ಬೇರೆ ತರ ಬೇರೆಯವ್ರು ಮಾತಾಡ್ಬೋದಲ್ವಾ?
ಹ್ಮ್ ಹ್ಮ್
ಒಂದ್ ಅವಳು ಒಬ್ಬ ಒಂದು ಹುಡುಗಿ ತಾಯಿಯಾಗಿ ಇತ್ಕೊಂಡ್ ಹಂಗೆಲ್ಲ ಮಾತಾಡ್ಬಾರ್ದು ಸರ್, ತಪ್ಪು ಅವೆಲ್ಲ ಮಾತಾಡೋದು.
ಹ್ಮ್ ಹ್ಮ್. ಸರ್, ಈಗ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇದ್ದೀರಿ, ಬಡವರ ಮಕ್ಕಳಿಗೆ ಬೆಲೆ ಇಲ್ಲ, ಬಡವರ ಮಕ್ಕಳನ್ನ ಗೆಲ್ಸಲ್ಲ, ಜಾಸ್ತಿ ಇವ್ರಿಬ್ಬರಿಗೆ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ಏನಂದ್ರೆ ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಇವ್ರಿಬ್ಬರನ್ನೇ ಟಾರ್ಗೆಟ್ ಮಾಡಿ ಪ್ರತಿ ವಾರ ಬೈತಾರೆ ಅಂತ ಹೇಳ್ತಾರೆ. ಇದು ಬಡವರ ಮಕ್ಕಳು ನಿಜವಾಗ್ಲೂ ಟಾರ್ಗೆಟ್ ಆಗ್ತಿದ್ಯಾ?
ಸರ್ ಅಲ್ಲಿ ಟಾರ್ಗೆಟ್ ಏನು ಅಂತ ಬರಲ್ಲ ಸರ್. ಸುದೀಪ್ ಸರ್ ಮಾತಾಡ್ತಾರೆ, ಏನಪ್ಪಾ ಅಂದ್ರೆ ಅವ್ರ ಕಾರಣ ಇತ್ಕೊಂಡ್ದೇನೆ ಯಾವ್ದು ಮಾತಾಡಕ್ ಹೋಗಲ್ಲ.
ಹ್ಮ್
ಆಮೇಲೆ ಇನ್ನೊಂದು ಅವ್ರ ಏನ್ ತಪ್ಪು ಮಾಡೋರು ಅನ್ನೋದು ಅವ್ರಿಗೆ ಅಲ್ಲೇ ಲೇವಲ್ ತೋರ್ಸ್ಬಿಟ್ಟು ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇವ್ರನ್ನ ಅವ್ರನ್ನ ಅಂತ ಹೇಳಕ್ ಆಗಲ್ಲ.
ಹ್ಮ್
ಏನಪ್ಪಾ ಅಂತಂದ್ರೆ ಅವನು ಸ್ವಲ್ಪ ಓದ್ತವಿಂದನೂ ಕಾಮಿಡಿ ಮಾಡ್ತಾ ಇರೋದ್ರಿಂದ ಬರೀ ಕಾಮಿಡಿ ಮಾಡ್ಕೊ ಇರ್ತೀಯ, ಬರೀ ಕಾಮಿಡಿ ಬರೀ ಕಾಮಿಡಿ. ಆ ಮಧ್ಯ ಮಧ್ಯ ಕಾವಿನ ಬೇರೆ ಇದಾರ, ಕಾವಿನ ಬೇರೆ ಅವ್ರು ಬೇರೆ ಹೋಲ್ಸ್ಕೊತಾರೆ. ಈಗ ಅವ್ರು ನಿನ್ನೆನೂ ಕೂಡ ಮಾತಾಡೋರೆ, ನೀನ್ ಅಣ್ಣ ಅಂತ ಕರಿಬೇಡ ಅಷ್ಟೇ ನನ್ನ, ನೀನ್ ಏನ್ ಹೇಳ್ತಾ ಅದ್ ಮಾಡ್ದ ನೋಡ, ಅಣ್ಣ ಅಂತ ಕರಿಬೇಡ.
ಹ್ಮ್ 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 ಹ್ಮ್
ನೀನ್ ಯಾವ ತರ ಪ್ರಪೋಸ್ ಮಾಡಿದನ, ಇಲ್ಲ ಸೈಡಲ್ಲಿ ಕರ್ಕೋಗಿ ಹೇಳಿದನ, ಇಲ್ಲ ನಿನ್ ಲವ್ ಮಾಡ್ತಾವನೆ ಅಂತ ಏನು ಹೇಳಲ್ವಲ್ಲ ಅವ್ನ.
ಹ್ಮ್ ಹಾ ಹಾ
ಆ ರೀತಿ ಏನು ಹೇಳಲ್ಲ ಅವ್ನು.
ಹಾ
ಓಪನ್ ಆಗಿ ಹೇಳ್ತಾರೆ, ಕರ್ನಾಟಕ ಜನ ನೋಡ್ತಾ ಐತೆ, ಅವ್ರು ಹೇಳೋದೆಲ್ಲ ಮಾತಾಡೋದೆಲ್ಲ ನೋಡ್ತಾವ್ರೆ.
ಹಾ ಹಾ
ಅವ್ನೆಲ್ಲೂ ಓಪನ್ ಆಗಿ ಹೇಳಲೇ ಇಲ್ಲ ಅವನು ಲವ್ ಮಾಡ್ತೀನಿ ಅಂತ.
ಲವ್ ಮಾಡ್ತೀನಿ ಅಂತ. ಅಲ್ಲ, ಈಗ ಕಾವು ಕಾವು ಅಂತ ಲವ್ ಮಾಡ್ತಾರೆ ಅಂದ್ರೆ ಜನ ಖುಷಿ ಆಯ್ತಾ ಇದೆ.
ಸರ್ ಅದು ಕಾವು ಕಾವು ಅನ್ನೋದು ಏನಾಗೋಯ್ತು, ಅವ್ನಿಗೇನೋ ಒಂದ್ ಎಂಕರೇಜ್ ಇರ್ಬೋದು ಸರ್ ಅದ್ರಲ್ಲಿ.
ಹಾ ಹ್ಮ್ ಹ್ಮ್.
ಈಗ ಯಾರಿಗೆ ಅಲ್ಲಿ ಈಗ ಒಬ್ಬ ಗೆಳೆಯ ಒಬ್ಬ ಸ್ನೇಹಿತ ಅವ್ರು ಈಚೆ ಕಡೆ ಇದ್ದವ್ರು ಬಿಗ್ ಬಾಸ್ ಮನೆ ಒಳಗಡೆ ಬಂದವ್ರೆ ಅಂತ ಅಂದ್ಮೇಲೆ ಅವ್ರ ಸ್ನೇಹ ಇನ್ನೂ ಮುಂದೆ ಜಾಸ್ತಿ ಐತೆ ಅಲ್ಲಿ.
ಹಾ ಬಾಯ್ ತಿರ್ಕೊಳ್ಳಿ. ಹಾ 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 ಅಂದ್ರೆ ಜನಗಳ ನಗ್ಸಕ್ಕೋಸ್ಕರ ಕಾವು ಕಾವು ಅಂತ ಎಂಟರ್ಟೈನ್ ಮಾಡ್ತಿದ್ದ.
ಅದಷ್ಟೇ ಮಾಡ್ತಾ ಇರೋದು. ಅದು ಏನಪ್ಪಾ ಅಂದ್ರೆ ಅಲ್ಲಿರೋರು ಅವ್ರಗ ಏನಪ್ಪಾ ಅಂದ್ರೆ ಎಲ್ಲೇ ಹೋದ್ರು ತಡ್ಕೊಳಕಾಯ್ತಲ್ಲ, ನಮ್ಮಿಂದ ಆಯ್ತಲ್ಲ, ಇವ್ನ್ ಎಲ್ಲೇ ಹೋದ್ರು ಯಾವುದೇ ಇದ್ರಲ್ಲಿ ಹೋದ್ರು ನಾವು ಉಳ್ಕತ್ತೀನಿ ಅನ್ನೋ ಅವ್ನ ಕೆಪಾಸಿಟಿ ಅದಂದ್ರ ಅವ್ನ್ ಆಡ್ತಿರೋ ಆಟ ಅದ, ಆ ಜನ ಹಂಗ ಅವನ ಬೆಳೆಸ್ತಿರೋ ರೀತಿ ಹೆಂಗಿರ ಆ ರೀತಿ ಇರೋದು ಅಷ್ಟೇ.
ಹಾ ತಡ್ಕೊಳಕ್ ಆಯ್ತಾ ಇಲ್ಲ. ಹಾ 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 ಗಿಲ್ಲಿ ಅಂದ್ರೆ ಇಲ್ಲಿ ಹೆಂಗಿದ್ನೋ ಹಳ್ಳಿಲಿ ಅದೇ ರೀತಿ ಅಲ್ಲಿದ್ದಾನೆ.
ಅದು ಅಲ್ಲೇ ರೀತಿ ಇರೋದೇ ಸರ್.
ಹಾ
ಅವ್ನ್ ಬನೀನ್ ಹಾಕಾಡ್ಬಿಟ್ಟು ಅವನ ಚಡ್ಡಿ ಹಾಕ ತಿರ್ಗಾಡ್ತಾನೆ, ಅವ್ನು ಇರೋದ್ ಹೆಂಗೆ? ಸುದೀಪ್ ಸಾದ್ರೆ ಇದ್ರಲ್ಲಿ ಮೂರನೇ ಅದ್ರಲ್ಲಿ ಹೇಳಿದ್ರಲ್ಲ, ಗಿಲ್ಲಿ ನೀ ಬನೀನ್ ಹಾಕೊಂಡ್ರೆ ಚೆನ್ನಾಗಿರ್ತೀಯ ಅಂತ ಅಲ್ವಾ?
ಸೂಪರ್ ಆಗಿ ಹೇಳಿದ್ರಿ. ಮೂರನೇ ವಾರದಲ್ಲೇ ಹೇಳಿದ್ರು.
ಮೂರನೇ ವಾರದಲ್ಲಿ ಹೇಳೋರು ಅವರು.
ಅಲ್ಲ, ಸುದೀಪ ಇಷ್ಟಪಟ್ಟ ಮೇಲೆ ಇವರೆಲ್ಲ ಇಷ್ಟೊಂದು ಟೀಕೆ ಮಾಡೋದು ಇವ್ರು ಎಷ್ಟ್ ಸರಿ ಅಂದ್ರೆ ಇವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಸರ್ ಬೆಳೀತಾರೆ ಅಂತ ಅಲ್ಲ ಸರ್, ಅವ್ರು ಇನ್ನೊಂದ್ ಏನ್ ಗೊತ್ತಾ ಸರ್, ಅವ್ರ ಮೈಂಡ್ ಸೆಟ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಅವ್ರ ಮೈಂಡ್ ಸೆಟ್ ಅಲ್ಲಿ ಏನಪ್ಪಾ ಅಂತಂದ್ರೆ ಇವನ್ನ ಯಾವ ರೀತಿ ಮಾಡಿ ಕುಗ್ಗಿಸ್ಬೇಕು ಕುಗ್ಗಿಸ್ಬೇಕು ಅಂತ.
ಹಾ ಹಾ ಹಾ
ಅವನ್ ಯಾವ ರೀತಿಲೂ ಕುಗ್ಗಲ್ಲ ಸರ್ ಅವ.
ಹಾ ಹಾ
ಅದು ರಾಗಿ ಮುದ್ದೆ ತಿಂದ್ ಬೆಳೆದಿರೋದೇ ಸರ್ ಮಂಡ್ಯ ಜಿಲ್ಲೆ, ಯಾವ್ದೇ ಕಾರಣಕ್ಕೂ ಕುಗ್ಗಕ್ಕಾಗಲ್ಲ.
ಹಾ ಹಾ ಹಾ
ಬಂದೇ ಬರ್ತಾನೆ, ಕಪ್ಪೆತ್ಕ ಬಂದೇ ಬರ್ತಾನೆ ಸರ್, 100ಕ್ಕೆ 100 ಗ್ಯಾರಂಟಿ ಬರ್ತಾನೆ ಸರ್, ಕಪ್ಪೆತ್ಕ ಬಂದೇ ಬರ್ತಾನೆ.
ಕಪ್ ಎತ್ಕ ಬರ್ತಾನೆ. ಹಾ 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 ಅಣ್ಣ, ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗಿದ್ದೀರಲ್ಲ, ಗಿಲ್ಲಿ ಅಕಸ್ಮಾತ್ ಗೆದ್ರೆ ನಿಮ್ಗೆ ಏನೇನ್ ಮಾಡ್ಬೇಕು ಅಂತ ಅನ್ಸುತ್ತೆ?
ಸರ್ ನಾವ್ ಏನಿಲ್ಲ, ನಮ್ ಊರ್ ಹುಲಿ ಅಲ್ವಾ ಸರ್, ಅದ ಮೆರವಣಿಗೆ ಮಾಡಿ ಕರ್ಕೊ ಹೋಗ್ತೀವಿ ನಾವ್ ಬಂಡು.
ಹಾ
ನಾವ್ ದಿನ ಅದೇ ರೋಡಲ್ಲಿ ತಿರ್ಗಾಡೋರು.
ಹಾ
ನಾವ್ ಯಾವತ್ತೂ ನಾವು ಈ ರೋಡ್ ಬಿಟ್ಟು ಇನ್ನೊಂದ್ ರೋಡ್ ಏನು ಹೋಗಲ್ಲ.
ಹಾ ಹಾ
ಇದೇ ಸ್ಟ್ಯಾಂಡ್ ಅಲ್ಲಿ ಇರೋದು, ಇದೇ ಬಸ್ ಸ್ಟಾಪ್ ನಮ್ಗೆ.
ಹ್ಮ್ ಹ್ಮ್
ದಿನ 24 ಗಂಟೆ ವರ್ಷಾನುಗಟ್ಲೆ ನಾವ್ ಇಲ್ಲೇ ಇರೋದು.
ಹ್ಮ್
ನಮ್ಗೆ ಆ ರೂಟಿಂದಾನೆ ಅನ್ನ ಸಿಗ್ತಾ ಇರೋದು, ಅಲ್ಲಿ ಜನದಿಂದಾನೆ ಅನ್ನ ಸಿಗ್ತಾ ಇರೋದು ನಮ್ಗೆ.
ಹಾ ಆ ಜನಕ್ಕೆ ಒಂದು ಗೌರವ ಕೊಡ್ಬೇಕು.
ನಾವು ಏನಪ್ಪ ಏನೇ ಮಾಡಿದ್ರು ನಮ್ಗ ಅಲ್ಲಿಗೆ ನಮ್ ಇದಿರ್ತದೆ ಸರ್, ಗೌರವ ಕೊಡ್ಲೇಬೇಕು ನಾವು.
ಅಲ್ಲಿ ಗೌರವ ಕೊಡ್ಬೇಕು ಅನ್ನೋದು ನೋಡಿ, ಇದು ನಿಜವಾದ ಶ್ರಮಿಕನ ಒಂದು ಧರ್ಮ. ಎಷ್ಟೋ ಚಿತ್ರನಟರು ಕೆಲವರು ದುಡ್ಕೊಂಡ್ ಸುಮ್ ನೆಮ್ಮದಿಯಾಗಿ ಇದ್ಬಿಡ್ತಾರೆ, ಕೆಲವರು ದಾನ ಮಾಡ್ತಿದ್ದಾರೆ. ನೀವ್ ಹೇಳಿದ್ ನೋಡಿ, ಕೂಲಿ ನಿಮ್ದು ಒಂದ್ ಕೂಲಿ, ಬೇಜಾರ್ ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಎಲ್ಲ ಕೂಲಿಲ್ಲ ಸರ್ ಮಾಡೋದಿಲ್ಲ.
ಆದ್ರೆ ನೀವು ಕೂಲಿ ಮಾಡಿದ್ರು ಕೂಡ ಅದ್ರಿಂದ ಬಂದು ಸ್ವಲ್ಪ ಹಣವನ್ನ ಆ ಜನಗಳಲ್ಲಿ ಯಾರೋ ಒಬ್ಬ ಏನಾದ್ರು ಹೆಸರು ಮಾಡ್ತಾನೆ ಅಂದ್ರೆ ಅವ್ನ್ ಕೊಟ್ ಅರ್ಪಣೆ ಮಾಡಕ್ಕಿದ್ದೀರಿ ನೀವು.
ಓಕೆ ಓಕೆ ಮಾಡ್ತೀವಿ ಸರ್.
ಅದಕ್ಕೆ ಈ ಆಟೋದವರು ಅಂತಂದ್ರೆ ಶಂಕರ್ನಾಗ ಅಷ್ಟೇ ಇಷ್ಟ ಆಗಿತ್ತು ಅನ್ಸುತ್ತೆ.
ಹೌದು ಸರ್.
ಹಾ, ಶಂಕರ್ನಾಗ್ ಬರ್ತಾಳೆ ಪ್ರತಿ ಸಾರಿ ಮಾಡ್ತೀರಾ?
ಎರಡು ಮಾತಿಲ್ಲ ಸರ್.
ಇಲ್ಲ ಇಲ್ಲ, ಮಾಡ್ತೀವಿ ಮಾಡ್ತೀವಿ ಸರ್.
ಏನ್ ಇಷ್ಟೊಂದ್ ಸಖತ್ತಾಗಿ ಪಂಚಾಂಗ್ ಮಾತಾಡಿದೆ ಅಣ್ಣ, ಏನ್ ಗಿಲ್ಲಿ ನಿನ್ ಮೇಲೆ ಒಂದು ಬಂದಂಗ ಆಗ್ಬಿಟ್ಟಿದೆ ಅನ್ಸುತ್ತೆ.
ಏ ಸರ್, ಮೊನ್ನೆನೆ ಮಾತಾಡೋ ಈಡೆ ನಾನೇ ಓನಾಗ ಮಾಡ ಹಾಕ್ಬೇಕು ಅನ್ಕೊಂಡಿದ್ದೆ.
ಸಿಕ್ಕುದು.
ಆದ್ರೂ ಏನಪ್ಪಾ ಅಂದ್ರೆ ನೀವೇ ಸಿಕ್ಬಿಟ್ರಲ್ಲ ಸರ್, ಸಾಕು ಇಷ್ಟ ಬಿಡಿ.
ಹಾ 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 ಹಾ
ಹಾ,
ಗೆದ್ದು ಬರ್ಲಿ ಸರ್, ಆಟದಲ್ಲಿ ಆಟ ಗೆದ್ದು ಬರ್ಲಿ ಸರ್, ಅವ್ರು ಗೆದ್ದು ಬರ್ಲಿ.
ಒಟ್ಟಲ್ಲಿ ಸರ್ ಏನೇ ಕೊನೆಯಲ್ಲಿ ಹೇಳೋದೇನು ಸರ್, ಕೊನೆ ಹೇಳೋದು ಏನಂದ್ರ ಅಂದ್ರ ಅಶ್ವಿನಿ ಗೌಡ ಜಾಸ್ತಿ ಜನ ಇರಲ್ಲ ಸರ್, ಅಲ್ಲಿ ಇರಲ್ಲ ಸರ್.
ಲಾಸ್ಟ್ ಮಾತಾಡಿ ಸರ್, ಜಾಸ್ತಿ ದಿನ ಹಾ ಹಾ
ಇಲ್ಲ ಈ ವಾರ ಇಲ್ಲಾಂದ್ರೆ ಇನ್ 2 ವಾರ ಅಷ್ಟೇ.
ಹಾ
ಅಮ್ಮಮ್ಮ ಅಂದ್ರೆ ಇನ್ 3 ವಾರದೊಳಗೆ ಬಂದ್ಬಿಡ್ತಾಳೆ ಈಚೆಗೆ ಅವಳು.
ಹಾ ಹಾ
ಅವಳಗ್ ಬಂದ್ಮೇಲೆ ಗೊತ್ತಾಯ್ತದೆ ಜನ ನನ್ಗೆ ಯಾವ ರೀತಿ ಉಗಿತಾವ್ರೆ ಅನ್ನೋದು ಅವಳಿಗೆ ಗೊತ್ತಾಯ್ತದೆ ಆಮೇಲೆ.
ಅಣ್ಣ ಒಂದ್ ನಿಮಿಷ ಅಣ್ಣ, ಎಲ್ರು ಹೇಳ್ತಾರೆ ಅವ್ನ್ ಕಾಮಿಡಿ ಮಾಡ್ಕೊಂಡು ಹಂಗೆ ಹಿಂಗೆ ಅವನೇ ಅಂತ. ಆದ್ರೆ ಕರ್ನಾಟಕ ಜನ ಎಲ್ಲೇ ಹೋದ್ ಮಾತಾಡ್ಸ್ರು ಗಿಲ್ಲಿಗೋಸ್ಕರನೇ ನೋಡೋದು ಅಂತಾರೆ. ಒಂದ್ ವಾರ ಗಿಲ್ಲಿನ ಹೊರಗಡೆ ಎಲ್ಲಾರು ಬ್ಲಾಕ್ ರೂಮ್ ಅಲ್ಲಿ ಇರಿಸಿ ಬಿಗ್ ಬಾಸ್ ನಡೆದ್ರೆ ನೀವು ನೋಡ್ತೀರಾ?
ಸರ್, ಆ ಟಿವಿನೇ ಆಫ್ ಮಾಡ್ಬಿಟ್ಟು ಯಾವ್ದಾರ ಚಿತ್ರಮಂದಿರ ಯಾಕೆ ಕುತ್ಕೊಬಿಡ್ತೀವಿ ಸರ್, ದೇವ್ರಣೆ.
ಚಿತ್ರಮಂದಿರ ಕಾಲ ಇನ್ನು ನಿಮ್ಗೆ ಹೋಗೇ ಇಲ್ಲ. ಮೊಬೈಲ್
ಅದ್ರ ಮೇಲೆ ಹೇಳ್ತೀವಿ ಕೇಳಿ, ಕರೆಕ್ಟ್ 9:15 ಮನೆ.
ಹಾ,
ಕೈಗೆ ಕಾಲ್ ತೊಳ್ಕೊಂಡು 9:25 ಬಟ್ಟಿ ಒಳಗ್ ಹೋಗಿ ಕುತ್ಕೋತು ಅಂತಂದ್ರೆ ಅದೇ ಆನು.
ಫಿಕ್ಸು ನಿಮ್ದು. ಹಾ ಹಾ
ಅದು ನಿದ್ದೆ ಬರಿಲ್ಲ ಅಂದ್ರೆ ರಿಪೀಟ್ 2 ಟ್ರಿಪ್ ನೋಡ್ತೀವಿ ಅದನ್ನೇ.
ಹಾ,
ಆದ್ರೆ ಗಿಲ್ಲಿ ಹೋಯ್ತು ಅಂತಂದ್ರೆ ಬಿಗ್ ಬಾಸ್ ಆಫ್ ಮಾಡ್ಬಿಡ್ತಾ ಇರೋದ.
ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ನೀವು ಬಿಗ್ ಬಾಸ್ ನೋಡಲ್ಲ.
ಏ ಬಿಗ್ ಬಾಸ್ ಬೇಗ ವೇಸ್ಟೇ ಆಗೋಯ್ತದೆ, ಬಿಗ್ ಬಾಸ್ ವೇಸ್ಟ್. ಎಲ್ಲ ಯಾರನ್ನೇ ಕೇಳಿ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಒಬ್ಬ ಇಲ್ಲ ಅಂದ್ರೆ ಎಪಿಸೋಡ್ 12ನೇ ಎಪಿಸೋಡ್ ಅಲ್ಲಿ ಯಾವ್ದೇ ಕಾರಣಕ್ಕೂ ಬಿಗ್ ಬಾಸ್ ಯಾರು ನೋಡ್ತಿರಲಿಲ್ಲ ಸರ್.
ಹಾ ಹಾ, ಇದ್ ನೀವ್ ಹೇಳ್ತಿರೋ ಮಾತಲ್ಲ, ತುಂಬಾ ಜನ ಇದೇ ಮಾತು ಹೇಳ್ತಿರೋದು.
ಹಂಗೆ ಸರ್, ಅವ್ರು ಇಲ್ಲ ಈಗ್ಲೂ ಹೇಳಿ ಬೇಕಾದ್ರೆ ಅವ್ನ ಬರೀ ಸುಮ್ನೆ ಈಗ ರಕ್ಷಿತ್ ಪ್ರಶ್ನೆ ಜನ ಹೊರಗಡೆ ಹಾಕ್ಬಿಟ್ರು ಅಂತ ಅಂತಾನೆ.
ಹಾ
ಈಗ ಅವ್ನ ಅಪ್ಪಿ ತಪ್ಪಿ ಒಳಗಡೆ ಸಪರೇಟ್ ರೂಮ್ ಅಲ್ಲಿ ಇಟ್ರು ಒಂದ್ 3 ದಿನ, 3 ದಿನ ಟಿವಿ ಆಫ್ ಮಾಡ್ಬಿಡ್ತಾರೆ.
ಹಾ, ಜನ ಅದನ್ನೇ ಸುದೀಪ್ ಅವ್ರು, ನೀವ್ ಹೇಳ್ದಂಗೆ ಸುದೀಪ್ ಅವರು ಅರ್ಚಾಡ್ಬೇಡಿ ಕಿರ್ಚಾಡ್ಬೇಡಿ ಜನಕ್ಕೆ ತಲೆಕೆಟ್ಟೋದ್ರೆ ಟಿವಿ ಆಫ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರು.
ವಾ ಮಿಸ್ ಇಲ್ಲ ಸರ್.
ಹಂಗೆ ಹೇಳಿದ್ರು ಕೂಡ ಹೆಣ್ಮಕ್ಳು ಜೋರ್ ಜೋರಾಗಿ ಅರ್ಚಾಡೋದು ಕಿರ್ಚಾಡೋದು ಎಲ್ಲೇ ಅಂತ ಅನ್ನೋದು ಈಗೆಲ್ಲ ಆಡ್ತಾರೆ.
ಸರ್ ಗಿಲ್ಲಿ ಸುದೀಪ್ ಅವ್ರು ಏನಂತ ಹೇಳಿದ್ರೆ Gilli NATA ನೀನ್ ತಮಾಷೆ ಮಾಡ್ಬೇಡ ಅಂತ ಹೇಳಲಿಲ್ಲ, ಅತಿ ಮಾಡಕ್ ಹೋಗ್ಬೇಡ, ಸ್ವಲ್ಪ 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 ಅವ್ರು ಅದೇ ಮೇನ್ ಬೇಕಾಗಿರೋದು.
ಹಾ, ಅಂದ್ರೆ ಬೇಕು ಸೋಗೆ ಅಂತ ಅವರು ಗೊತ್ತಿದೆ.
ಈಗ ಸರ್ ನಮ್ಮಂತವ್ರೇನೋ ಇದ್ ಮಾಡ್ತಿರ್ತೀವಿ, ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡಿರ್ಬೋದು, ಒಂದ್ ಅರ್ಧ ಗಂಟೆ ನೋಡಿ ಮಲ್ಬಿಡ್ಬೋದು.
ಹಾ ಹಾ ಹಾ,
ಈ ಆರೋಗ್ಯ ಇರೋರು ಮತ್ತೆ ಈ ಸ್ವಲ್ಪ ಮನಸ್ಸಿತ್ತ ಈಗ ಹುಷಾರಿಲ್ಲದಾನೆ ಸ್ವಲ್ಪ ಬೇಜಾರಾಗಿರೋರು, ಒಂದೆಲ್ಲ ಒಂದ್ ಆಫೀಸ್ ವರ್ಕ್ ಅಲ್ಲಿ ಇರೋರು ಏನೇ ಇದ್ರು ಅವ್ನು ಮಾತಾಡ್ತವ್ರೆ ಅಂದಾಗ ಎಲ್ಲೋ ನಗು ಬರ್ದಿರೋದು ಆ ಜಾಗದಲ್ಲಿ ನಗು ಬಂದ್ಬಿಡ್ತದೆ.
ಬೇಜಾರಾಗಿರೋರು, ಕಷ್ಟಪಟ್ಟು ದುಡ್ಕೊ ಹೋಗೋರು. ಅಣ್ಣ, ನೀನ್ ಮಾತಾಡೋದ್ನ ಟಿವಿಲಿ ಯಾರು ನೋಡ್ತಾರೆ ಗೊತ್ತಾರೆ? ಇಲ್ಲಿರೋರೆಲ್ಲ ನೋಡಿ ಬಾರಿ ಖುಷಿ ಬಿಟ್ಬಿಟ್ರು ಬಿಡೋಣ. ಅವ್ರ ಮನ್ಸಲ್ಲಿ ಇರೋದೆಲ್ಲ ನೀನ್ ಒಬ್ನೇ ಹೇಳ್ಬಿಟ್ಟದೆ ಎಲ್ಲಾನು.
ಇಲ್ಲ ಇಲ್ಲ ಸರ್, ಆ ತರ ಇಲ್ಲ, ಆ ರೀತಿ ಇರೋದೇ ಸರ್ ಹೇಳ್ತಾ ಇರೋದು ನಾವು, ಇಲ್ಲೇ ಇರೋದು ಹೇಳಕ್ ಆಗಲ್ಲ, ಇರೋದೇ ಹೇಳೋದು.
ಹಾ ಹಾ ಹಾ, ಓಕೆ ಅಣ್ಣ, ಆಯ್ತಣ್ಣ, ಧನ್ಯವಾದ.